ಪೂಜಾ ಹತ್ರ ರೋಹಿಣಿ ಹೋಗ್ತಾಳೆ. ರೋಹಿಣಿ ಹೋಗಿ ಈ ಥರ ಎಲ್ಲ ಮಲೇಷ್ಯಾಗೆ ಹೋಗ್ಬೇಕಂತ ಎಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದಾಗ, ಮುಗೀತು ನಿನ್ ಕತೆ, ಇಷ್ಟು ದಿನ ಹೇಗೋ ಒಂದು ಮಾಡಿ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದ್ದೆ, ಈಗ ಏನಾದರೂ ಅವ್ರೇನಾದ್ರೂ ಮಲೇಷ್ಯಾಗೆ ಹೋದ್ರೆ ಅಲ್ಲಿ ಅವ್ರು ಬೀದಿಲಿ ನಿಂತ್ಕೊಳ್ತಾರೆ, ಆಮೇಲೆ ನೀನು ಇಲ್ಲಿ ಬೀದಿಯಲ್ಲಿ ನಿಂತ್ಕೊಳ್ತೀಯ ಅಷ್ಟೇ ಅಂತ ಹೇಳಿ ಹೇಳ್ತಾಳೆ ಪೂಜಾ. ರೋಹಿಣಿ ಹೇಳ್ತಾಳೆ, ಅದೇ ಕಣೆ, ನನಗೆ ಭಯ ಪಡಿಸ್ಬೇಡ, ಸುಮ್ಮನೆ ಇರು, ಮೊದಲೇ ಟೆನ್ಷನ್ ಅಲ್ಲಿ ಇದ್ದೀನಿ, ಏನ್ ಮಾಡಿದ್ರು ಕೂಡ ಅವರು ಹೋಗೋದು ಮಾತ್ರ ನಿಲ್ಲಿಸ್ತಾ ಇಲ್ಲ, ಏನ್ ಮಾಡ್ಬೇಕು ಅಂತಾನೆ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಅದು ಅಲ್ಲದೆ ರವಿ ಶ್ರುತಿ ಇಬ್ರು ಕೂಡ ನಾನು ಬರ್ತೀನಿ ಮಲೇಷ್ಯಾಕ್ಕೆ ಅಂತ ಹೇಳಿ ರೆಡಿ ಆಗ್ತಾ ಇದಾರೆ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ರೋಹಿಣಿ ಹೇಳ್ತಾಳೆ, ಏನಾದ್ರೂ ಒಂದು ಪ್ಲಾನ್ ಮಾಡು ಪೂಜಾ ಅಂತ ಹೇಳಿದಾಗ, ನಾನು ಮೊದಲೇ ಹೇಳ್ದೆ ಕಣೆ, ಇರೋ ಸತ್ಯನ ಹೇಳ್ಬಿಟ್ಟು ಏನಾದ್ರು ಮಾಡಿ ಕ್ಷಮೆ ಕೇಳ್ಕೊಂಡು ಸುಮ್ಮನೆ ಇರು ಅಂತ. ಜಾಸ್ತಿ ಓವರ್ ಆಗಿ ಬಿಲ್ಡಪ್ ಕೊಟ್ಕೊಂಡು ಈಗ ನೋಡಿ ಏನ್ ಯಾವ ಪರಿಸ್ಥಿತಿಯಲ್ಲಿ ಬಂದಿದೀಯ ನೀನು ಅಂತ ಹೇಳಿ ಪೂಜಾ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ನಮ್ಮಪ್ಪ ಜೈಲಲ್ಲಿ ಇದಾರೆ ಅಂತ ಅಂದ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅನ್ಕೊಂಡ್ರೆ ಇದು ಪ್ರಾಬ್ಲಮ್ ಏನೋ ಜಾಸ್ತಿನೇ ಆಗ್ತಾ ಇದೆ. ನಾನೇನು ಹೋಗಿ ಅಲ್ಲಿ ಜೈಲಲ್ಲಿ ಇರೋಕ್ಕಾಗತ್ತಾ? ಏನಿದು ಈ ತರ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಪೂಜಾ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ರೋಹಿಣಿ ಹೇಳ್ತಾಳೆ, ಪೂಜಾ ಇದಕ್ಕೆ ಏನಾದ್ರು ಪ್ರಾಬ್ಲಮ್ ಸಾಲ್ವ್ ಮಾಡ್ಕೊಡು, ನನಗಂತೂ ಫುಲ್ ಟೆನ್ಷನ್ ಆಗಿದೆ ಅಂತ ಹೇಳಿ ಹೇಳ್ತಾಳೆ. ರೋಹಿಣಿ ಹೇಳ್ತಾಳೆ, ನನಗೆ ಈ ಟೈಮಲ್ಲಿ ಒಂದು ಐಡಿಯಾ ಉಳಿದಿದೆ ಅಂತ ಹೇಳಿದಾಗ ಏನದು ಅಂತ ಹೇಳಿ ಅಂದ್ರೆ ಪೂಜಾ ಕೇಳ್ತಾಳೆ. ಪೂಜಾ ಕೇಳೋದನ್ನ ಫಸ್ಟ್ ಆ ಮೇಕೆ ಮಂಜಣ್ಣಗೆ ಬರಕ್ ಹೇಳು ಅಂತ ಹೇಳಿದಾಗ, ಏನ್ ಹೇಳ್ತಾ ಇದೀಯ ನೀನು ಹೇಳ್ತಾರೆ. ಇಲ್ಲ, ನೀನ್ ಫಸ್ಟ್ ಬರಕ್ ಹೇಳು, ಆಮೇಲೆ ಮಾತಾಡೋಣ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಪೂಜಾ ರೇಖೆ ಒಂದ್ ಮೇಕೆ ಮಂಜಣ್ಣ ಫೋನ್ ಮಾಡಿ ಬರಕ್ ಹೇಳ್ತಾಳೆ. ಅಲ್ಲಿ ಮೇಕೆ ಮಂಜಣ್ಣ ಪೂಜನ್ ಮನೆಗೆ ಬರ್ತಾನೆ. ಮೇಕೆ ಮಂಜಣ್ಣ ಅಲ್ಲಿ ರೋಹಿಣಿ ಇರ್ತಾರಂತ ಗೊತ್ತಿರಲ್ಲ, ಹಾಗಾಗಿ ಬಂದಿರ್ತಾರೆ. ರೋಹಿಣಿ ಮುಖ ನೋಡಿದ ತಕ್ಷಣ, ಅಯ್ಯೋ ಇವರು ಈ ಜನ್ಮದಲ್ಲಿ ಬಿಡಲ್ಲ ಅನ್ಕೋತೀನಿ ನಾನು, ನಾನು ಹೋಗ್ತೀನಿ, ನನಗೆ ಕೆಲಸ ಇದೆ ಅಂತ ಹೇಳಿ ಹೋಗುವಾಗ ಪೂಜಾ ತಡಿತಾಳೆ. ಅಯ್ಯೋ ಮಂಜಣ್ಣ, ನೀನ್ ನಿಂತ್ಕೊ ಇಲ್ಲಿ ಅಂತ ಹೇಳಿ ನಿಲ್ಲಿಸ್ತಾರೆ. ಮೇಕೆ ಮಂಜಣ್ಣ ಹೇಳ್ತಾಳೆ, ಅಲ್ಲಮ್ಮ ನಿನ್ನೆ ಫೋನಲ್ಲಿ ಹೇಳಿದ್ದೆ ಒಂದು, ಆದ್ರೆ ಇಲ್ಲಿ ಬಂದು ಈ ಅಮ್ಮಂಗ್ ನಿಲ್ಸ್ಕೊಂಡ್ಬಿಟ್ಟಿದ್ಯಲ್ಲ, ಇವ್ರೇನಾದ್ರೂ ಇದಾರೆ ಅಂದ್ಕೊಂಡಿದ್ರೆ ನಾನು ಬರ್ತಾನೆ ಇರ್ಲಿಲ್ಲ, ನಾನು ಹೋಗ್ತೀನಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಅಂಡ್ ಸರ್ ನೋಡಿ, ನನಗೆ ಇದೊಂದ್ಸಲ ಹೆಲ್ಪ್ ಮಾಡ್ಕೊಡಿ, ಆಮೇಲೆ ನಾನು ನಿಮ್ಮ ತಂಟೆಗೆ ಬರಲ್ಲ, ಒಂದೇ ಒಂದ್ಸಲ ಹೆಲ್ಪ್ ಮಾಡ್ಕೊಡಿ ಅಂತ ಹೇಳಿದಾಗ ಮೇಕೆ ಮಂಜಣ್ಣ ಹೇಳ್ತಾರೆ, ಅಯ್ಯೋ ಅಮ್ಮ ನಿಮ್ದು ಸವಾಸನೆ ಬೇಡ ನನಗೆ, ನಾನು ಇಷ್ಟು ದಿನ ನಾನು ಮಾಡಿದ್ದೆ, ಈಗ ನನ್ನ ಮುಖ ತೋರ್ಸ್ಕೊಂಡು ಓಡಾಡಕ್ಕಾಗ್ತಾ ಇಲ್ಲ, ಇನ್ನು ನಾನು ನಿಮ್ಗೆ ಹೆಲ್ಪ್ ಮಾಡೋಕ್ಕಾಗತ್ತಾ, ಆಗಲ್ಲ ಅಂತ ಹೇಳಿ ಮೇಕೆ ಮಂಜಣ್ಣ ಹೇಳ್ಬಿಡ್ತಾನೆ. ಮೇಕೆ ಮಂಜಣ್ಣ ಹೇಳ್ತಾನೆ, ನೀವು ಹೆಲ್ಪ್ ಅಂತ ಕೇಳಿದ್ರೆ ನನ್ನ ಮೈ ಎಲ್ಲ ನಡುಗ್ತಾ ಇದೆ, ಹೌದು ಅದೇನು ಹೇಳಿ ಅಂತ ಹೇಳಿದಾಗ ಎಲ್ಲ ಡೀಟೇಲ್ ಆಗಿ ಹೇಳ್ತಾಳೆ ರೋಹಿಣಿ. ರೋಹಿಣಿ ಹೇಳೋ ಐಡಿಯಾನ ಅಲ್ಲಿ ಮೇಕೆ ಮಂಜಣ್ಣ ನಾನು ಮಾಡಲ್ಲಮ್ಮ ಅಂದ್ರೆ ಮಾಡಲ್ಲ ಅಂತ ಹೇಳಿ ಕೈ ಕಾಲೆಲ್ಲ ಬೀಳ್ತಾರೆ. ರೋಹಿಣಿ ಹೇಳ್ತಾಳೆ, ಇದೊಂದ್ಸಲ ಮಾಡ್ಕೊಳ್ಳಿ, ನೆಕ್ಸ್ಟ್ ನಿಮ್ಮ ಹತ್ರ ನಾನು ಹೆಲ್ಪೇ ಕೇಳಲ್ಲ ಅಂತ ಹೇಳಿ ಹೇಗೋ ಒಂದು ಮಾಡಿ ರಿಕ್ವೆಸ್ಟ್ ಮಾಡಿ ಒಪ್ಪಿಸ್ತಾಳೆ ರೋಹಿಣಿ. ಮೇಕೆ ಮಂಜಣ್ಣ ಹೇಳ್ತಾರೆ, ನಾನು ನಿಜವಾಗ್ಲೂ ಇವೆಲ್ಲ ಮಾಡೋಕ್ಕಾಗಲ್ಲ ನನ್ನ ಕೈಲಿ, ನಾನು ಹೋಗ್ತೀನಿ, ನಿಮ್ಮ ಶೂಟಿಂಗು ಬೇಡ, ನೀವು ಆ್ಯಕ್ಟಿಂಗ್ ಕೊಡ್ಸೋದು ಬೇಡ, ನನಗೇನು ಬೇಡ ಅಂತ ಹೇಳಿ ಹೇಳ್ತಾರೆ. ಪೂಜಾ ತಡೆದ್ಬಿಟ್ಟು, ಮೇಕೆ ಮಂಜಣ್ಣ ಸ್ವಲ್ಪ ಹೆಲ್ಪ್ ಮಾಡ್ಕೊಡಿ, ಇದೊಂದ್ಸಲ ಲಾಸ್ಟ್, ನಮ್ಮ ಫ್ರೆಂಡ್ ಸಿಕ್ಕಾಕೊಂಡ್ಬಿಟ್ಟಿದ್ದಾಳೆ, ಇದೊಂದ್ಸಲ ಮಾಡ್ಕೊಡಿ ಅಂತ ಹೇಳಿ ಹೇಳ್ತಾರೆ. ನನಗೆ ಮೀನಾ ಬಂದಾಗಲೇ ನನ್ನ ಕೈ ಕಾಲೆಲ್ಲ ನಡಗಿತ್ತು, ಏನಾದರೂ ಸೂರ್ಯನ್ ಗೊತ್ತಾದ್ರೆ ಅದೇ ಅಂಗಡಿಯಲ್ಲಿ ನನಗೆ ಸಿಗ್ದಾಕ್ಬಿಡ್ತಾನೆ, ನಾನು ಮಾತ್ರ ಈ ಕೆಲಸ ಮಾಡಕ್ ಹೋಗಲ್ಲ ಅಮ್ಮ ಅಂತ ಹೇಳಿ ಕೈ ಕೈ ಮುಗಿತಾನೆ ಮೇಕೆ ಮಂಜಣ್ಣ. ರೋಹಿಣಿ ಹೇಳ್ತಾಳೆ, ಸರ್ ಇದೊಂದೇ ಒಂದ್ಸಲ ನಾನು ಹೆಲ್ಪ್ ಮಾಡ್ಕೊಡಿ, ನಿಮಗೆ ನಾನು ನಿಜವಾಗ್ಲೂ ನಾನು ಈಗ ತುಂಬ ಈ ಇಕ್ಕಟ್ಟಿನಲ್ಲಿ ಸಿಕ್ಕಾಕೊಂಡಿದ್ದೀನಿ. ನಾನು ನಿಜವಾಗ್ಲೂ ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೀವು ಬಿಟ್ಟರೆ ಇನ್ನು ನನಗೆ ಯಾರು ಹೆಲ್ಪ್ ಮಾಡೋರಿಲ್ಲ. ಇದೊಂದ್ಸಲ ಹೆಲ್ಪ್ ಮಾಡ್ಕೊಡಿ ಅಂತ ಹೇಳಿ ರೋಹಿಣಿ ತುಂಬಾನೇ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಮೇಕೆ ಮಂಜಣ್ಣ ಹೇಳ್ತಾನೆ, ಇಲ್ಲ ಸರ್, ನಾ ಈ ಮೇಕೆ ಮಂಜಣ್ಣ ಹೇಳ್ತಾನೆ, ನೋಡಮ್ಮ, ನೀನು ಹೆಲ್ಪ್ ಅಂತ ಕೇಳಿದ್ರೇ ನನಗೆ ಮೈಯೆಲ್ಲ ಜುಮ್ಮನ್ನತ್ತೆ, ನಡ್ಕ ಬರುತ್ತೆ ನನಗೆ. ಅಂಥದ್ರಲ್ಲಿ ಮತ್ತೆ ಹೆಲ್ಪ್ ಕೇಳ್ತಿದ್ಯಲ್ಲಮ್ಮ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ನಾನು ನಮ್ಮ ಫ್ಯಾಮಿಲಿನ ನಾನು ಉಳಿಸ್ಕೋಬೇಕು, ನನ್ನ ಗಂಡನ ನನ್ನ ಜೊತೆ ನಾನು ರಿಲೇಷನ್ಶಿಪ್ನ ಉಳಿಸ್ಕೋಬೇಕು, ಇಲ್ಲ ಅಂತಂದರೆ ಅವರು ನನಗೆ ಬಿಟ್ಟು ಹೋಗ್ಬಿಡ್ತಾರೆ, ಇದೊಂದ್ಸಲ ಹೆಲ್ಪ್ ಮಾಡಿ ಅಂತ ಹೇಳಿ ಹೇಳ್ತಾಳೆ. ಅವರು ನನಗೆ ಬಿಟ್ಟು ಹೋಗ್ಬಿಡ್ತಾರೆ, ಇದೊಂದ್ಸಲ ಹೆಲ್ಪ್ ಮಾಡಿ ಅಂತ ಹೇಳಿ ಹೇಳ್ತಾಳೆ ರೋಹಿಣಿ. ಮೇಕೆ ಮಂಜಣ್ಣ ರೋಹಿಣಿ ಅಳದ್ ನೋಡ್ಬಿಟ್ಟು, ಸರಿಯಮ್ಮ, ಇದು ನಿಮ್ಮ ಅಳದ್ ನೋಡಿ ನನಗೆ ನೋಡ್ಕೊಳಕ್ ನಿಂತ್ಕೊಳಕ್ ಆಗ್ತಾ ಇಲ್ಲ, ಸರಿ ಇದೊಂದು ಸಲ ನಾನು ಹೆಲ್ಪ್ ಮಾಡ್ತೀನಿ, ಇನ್ನು ನೆಕ್ಸ್ಟ್ ಟೈಮು ನಾನು ಯಾವುದೇ ಕಾರಣಕ್ಕೂ ಹೆಲ್ಪ್ ಮಾಡಲ್ಲ, ಇದೇ ಲಾಸ್ಟ್ ಅಂತ ಹೇಳಿ ಹೇಳಿದಾಗ ಸರಿ ಅಂತ ಹೇಳಿ ಒಪ್ಕೊಳ್ತಾಳೆ ರೋಹಿಣಿ. ಹಾಗೆ ಮೇಕೆ ಮಂಜಣ್ಣ ಕೂಡ ಅಂದ್ರೆ ಡ್ರಾಮಾ ಮಾಡೋಕ್ಕೆ ಒಪ್ಕೊಳ್ತಾನೆ. ಇನ್ನೊಂದ್ ಕಡೆ ರೋಹಿಣಿ ತುಂಬಾನೇ ಯೋಚನೆ ಮಾಡ್ತಾ ಇರುವಾಗ ಮನೋಜ ರೆಡಿ ಆಗ್ತಾ ಕೇಳ್ತಾ ಇರ್ತಾನೆ, ಯಾಕೆ ರೋಹಿಣಿ, ಯಾಕೆ ಇಷ್ಟೊಂದು ಟೆನ್ಷನ್ ಇದೆಯಾ ಅಂತ ಕೇಳಿದಾಗ, ಇಲ್ಲ ಮನೋಜ್, ಬೆಂಗಳೂರಲ್ಲಿ ಒಂದು ಫಂಕ್ಷನ್ ಇದೆ, ಅದಕ್ಕೆ ಒಂದು ಬ್ರೈಡಲ್ ಮೇಕಪ್ ಬೇಕಾಯಿತು ಅಂತ ಹೇಳಿದಾಗ, ಒಳ್ಳೆ ಅಮೌಂಟ್ ಬಂತು ಅಂದ್ರೆ ಹೋಗು, ಅದ್ರಲ್ಲಿ ಏನಿದೆ ಅಂತ ಹೇಳಿದಾಗ, ಇಲ್ಲ ಮನೋಜ್, ಅದೇ ಟೈಮಲ್ಲಿ ಇಲ್ಲಿ ಫಂಕ್ಷನ್ ಇದೆ, ನಾನು ಆ ಎರಡು ಕಡೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ ಹೇಳಿದಾಗ, ಸರಿ ನೋಡು, ಯೋಚನೆ ಮಾಡಿಬಿಟ್ಟು ಯಾವ ಕಡೆ ಹೋಗ್ತೀಯ ಅಂತ ನೋಡು ಅಂತ ಹೇಳಿ ಮನೋಜ ಹೇಳ್ತಾನೆ. ಅದೇ ಟೈಮಲ್ಲಿ ಮನೆಗೆ ಪೊಲೀಸರು ಬರ್ತಾರೆ. ರಂಗನಾಥ್ ಅವರಂದ್ರೆ ಯಾರು ಅಂತ ಕೇಳಿದಾಗ, ಅದೇ ರಿಟೈರ್ಡ್ ಆಗಿರೋ ರಂಗನಾಥ್ ಅವ್ರು ಯಾರು ಅಂತ ಕೇಳಿದಾಗ, ಅಪ್ಪ ಬಾರಪ್ಪ ಪೊಲೀಸರು ಬಂದಿದ್ದಾರೆ ಅಂತ ಹೇಳಿದ ತಕ್ಷಣ ಶಾಂತಿ ಓಡ್ ಬರ್ತಾಳೆ. ಈ ಪೊಲೀಸವರ ಏನಕ್ಕೆ ಬಂದಿದ್ದೀರಾ, ಇವ್ನಿಗೆ ಹಿಡ್ಕೊಂಡು ಹೋಗಿ ಬಂದಿದ್ದೀರಾ, ಇಷ್ಟು ದಿನ ನೆಮ್ಮದಿಯಾಗಿತ್ತು, ಈಗ ನೋಡಿದ್ರೆ ಪೊಲೀಸವರು ಬಂದಿದ್ದಾರೆ, ಸರಿ ಇವ್ರಿಗೆ ಕರ್ಕೊಂಡು ಹೋಗಿ ಬಂದಿದ್ದೀರಾ ಅಂತ ಹೇಳಿ ಶಾಂತಿ ವಟ ವಟ ಅಂತಿರ್ತಾಳೆ. ಸೂರ್ಯ ಹೇಳ್ತಾನೆ, ಸಕ್ಕರೆ ಸ್ವಲ್ಪ ನಿಲ್ಲಿಸ್ತೀಯಾ, ನನ್ನ ನೋಡಕ್ ಬಂದಿಲ್ಲ, ಅಪ್ಪಂಗ್ ನೋಡಕ್ ಬಂದಿರೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅಪ್ಪನ ಅಂತ ಹೇಳಿ ಹೇಳ್ತಾಳೆ. ಶಾಂತಿ ಓಡ್ ಬಂದು ರಂಗನಾಥ್ ಹತ್ರ, ರೀ ಏನಾದ್ರು ತಪ್ಪು ಮಾಡ್ಬಿಟ್ಟು ಬಂದಿದ್ದೀರಾ ಏನ್ರಿ ಅಂತ ಹೇಳಿ ಗಾಬರಿಯಿಂದ ಮಾತಾಡ್ತಾ ಇರುವಾಗ ರಂಗನಾಥ್ ಅವ್ರು ಹೇಳ್ತಾರೆ, ಅಲ್ಲ ಪೊಲೀಸವ್ರು ಬಂತಂದ್ರೆ ಏನಾದ್ರು ತಪ್ಪು ಮಾಡಿದೀವಿ ಅಂತ ಅರ್ಥನ, ಸುಮ್ಮನೆ ಇರು ಶಾಂತಿ ಅಂತ ಹೇಳಿ ಹೇಳ್ತಾರೆ ರಂಗನಾಥ್. ರಂಗನಾಥ್ ಅವ್ರು ಹೇಳ್ತಾರೆ, ಸರ್ ನಾನೇ ರಂಗನಾಥ್, ಹೇಳಿ ಸರ್ ಅಂತ ಹೇಳಿ ಹೇಳಿದಾಗ, ಅಲ್ಲಪ್ಪ ನನಗೆ ಮಾತಾಡೋದ್ ಬಿಟ್ರೆ ತಾನೇ, ಎಲ್ಲರೂ ಒಂದೊಂದು ಮಾತಾಡ್ತಿದ್ದೀರಾ ನೀವೇ ಅಂತ ಹೇಳಿ ಪೊಲೀಸರು ಹೇಳ್ತಾರೆ. ಪೊಲೀಸರು ಹೇಳ್ತಾರೆ, ನೀವು ಪಾಸ್ಪೋರ್ಟಿಗೆ ಅಪ್ಲೈ ಮಾಡಿದ್ರಲ್ಲ ಅದಕ್ಕೆ ಬಂದಿದ್ದೀವಿ ಅಂತ ಹೇಳಿ ಹೇಳ್ತಾರೆ. ಸರಿ ಸರಿ ಸರ್ ಬನ್ನಿ ಒಳಗಡೆ ಅಂತ ಹೇಳಿ ರಂಗನಾಥ್ ಅವರು ಕೂರಿಸ್ತಾರೆ. ಮನೋಜ್ ಹೇಳ್ತಾನೆ, ಓ ಪಾಸ್ಪೋರ್ಟ್ ವೆರಿಫಿಕೇಶನ್ ಬಂದಿರೋದಾ, ನಾನೇನೋ ಯಾವ್ದಾರ ಪ್ರಾಬ್ಲಮ್ ಆಗಿರ್ಬೋದು ಅದಕ್ಕೆ ಬಂದಿರೋದು ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಏನೋ ನೀನು ಕೂಡ ಸಕ್ಕರೆ ಯೋಚನೆ ಮಾಡ್ದಂಗೆ ಮಾಡ್ತೀಯ ಅಂತ ಹೇಳಿ ಹೇಳ್ತಾನೆ. ಪೊಲೀಸರು ಹೇಳ್ತಾರೆ, ಏನಕ್ಕಪ್ಪ ಪಾಸ್ಪೋರ್ಟ್ ಅಂತ ಹೇಳಿ ಕೇಳಿದಾಗ, ಮಲೇಷ್ಯಾಗೆ ಹೋಗೋದು ಸರ್, ಇಡೀ ಫ್ಯಾಮಿಲಿನೇ ಹೋಗ್ತಾ ಇದೀವಿ ಅಂತ ಹೇಳಿದಾಗ, ಇಡೀ ಫ್ಯಾಮಿಲಿನೇ ಹೋಗ್ತಾ ಇದ್ದೀರಾ ಅಂತ ಹೇಳಿ ಪೊಲೀಸರು ಕೇಳ್ತಾರೆ. ಪೊಲೀಸರು ಹೇಳ್ತಾರೆ, ನಿಮ್ದೆಲ್ಲ ಡಾಕ್ಯುಮೆಂಟ್ಸ್ ನ ತಂದ್ಕೊಡಿ ಅಂತ ಹೇಳಿ ಕೇಳ್ತಾರೆ. ಅದೇ ಟೈಮಲ್ಲಿ ಮೇಕೆ ಮಂಜನ ಒಳಗಡೆ ಬರ್ಬೇಕು ಅಂತ ಹೇಳಿ, ಈ ಹುಡುಗಿ ನನಗೆ ಬಿಡೋದೇ ಇಲ್ಲ, ಇನ್ನು ಏನೇನ್ ಕತೆ ಇದೆಯೋ, ನನಗೆ ಏನೇನ್ ಕತೆ ಕಾದಿದೆಯೋ ಅಂತ ಹೇಳಿ ಅನ್ಕೊಂಡು ಒಳಗಡೆ ಬರುವಾಗ ಮತ್ತೆ ಶಾಂತಿ ಹೇಳ್ತಾಳೆ, ನೀವು ಪೊಲೀಸರು ಹೇಳ್ತಾರೆ, ನೀವೇನಕ್ಕೂ ಮಲೇಷ್ಯಾಗೆ ಹೋಗ್ತಾ ಇರೋದು ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ ಸರ್, ಅಲ್ಲಿ ನಮ್ಮ ಸಂಬಂಧಿಕರು ಇದ್ದಾರೆ, ಅದ್ ನಮ್ಮ ಬೀಗರು ಇದ್ದಾರೆ, ಅಲ್ಲಿ ರೋಹಿಣಿ ಬಾ ಬಾ ಇಲ್ಲಿ ಅಂತ ಹೇಳಿ ಕರೀತಾಳೆ. ಶಾಂತಿ ಹೇಳ್ತಾಳೆ, ಸರ್ ಮಲೇಷ್ಯಾ ನಮ್ಮ ಸೊಸೆಯವಳು ಅಂತ ಹೇಳಿದಾಗ ಪೊಲೀಸರು ಕೇಳ್ತಾರೆ, ಅಲ್ಲಮ್ಮ ನಿಮ್ ಫ್ಯಾಮಿಲಿ ಎಲ್ಲ ಅಲ್ಲೇ ಇರೋದಾ, ನೀವು ಮಲೇಷ್ಯಾದಿಂದ ಬಂದಿರೋದಾ ಅಂತ ಹೇಳಿ ಕೇಳಿದಾಗ ಶಾಂತಿನೇ ಉತ್ತರ ಕೊಡ್ತಾ ಇರ್ತಾಳೆ, ಹೌದು ಸರ್ ಅಲ್ಲಿಂದಾನೇ ಬಂದಿರೋದು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಶಾಂತಿ ಅವರಪ್ಪ ಅಜ್ಜ ಇಲ್ಲ ಅಂತ ಹೇಳುವಾಗ ಅದೇ ಟೈಮಲ್ಲಿ ರೋಹಿಣಿ ಹೇಳ್ತಾಳೆ, ಅದ್ ನಮ್ಮ ಫ್ಯಾಮಿಲಿ ಅಲ್ಲೇ ಇರೋದು ಮಲೇಷ್ಯಾದಲ್ಲಿ, ಆದ್ರೆ ನಮ್ಮಪ್ಪ ಇದು ವರ್ಲ್ಡ್ ಟೂರಿಗೆ ಹೋಗಿದ್ದಾರೆ ಅಂತ ಹೇಳಿ ಹೇಳಿದಾಗ ಸೂರ್ಯ ಎಲ್ಲ ಶಾಕ್ ಆಗ್ತಾರೆ. ರೋಹಿಣಿ ಮಾತಿಗೆ ಶಾಕ್ ಆಗಿ ಶಾಂತಿ ಎದ್ದು ಬಂದು ಸೈಡಿಗೆ ಕರ್ಕೊಂಬಂದು ರೋಹಿಣಿಗೆ, ಏನ್ ಹೇಳ್ತಾ ಇದೀಯ, ನಿಮ್ಮಪ್ಪ ವರ್ಲ್ಡ್ ಟೂರಿಗೆ ಹೋಗಿದ್ದಾರೆ ಅಂತ ಕೇಳಿದಾಗ, ಅಯ್ಯೋ ಅತ್ತೆ, ಆ ಥರ ಪಾಸ್ಪೋರ್ಟಿಗೆಲ್ಲ ಆ ಥರ ಪೊಲೀಸ್ ಸ್ಟೇಷನಲ್ಲಿ ಇದ್ದಾರೆ, ಜೈಲಲ್ಲಿ ಇದ್ದಾರೆ ಅಂತ ಹೇಳೋ ಹಾಗಿಲ್ಲ, ಪಾಸ್ಪೋರ್ಟ್ ಸಿಗಲ್ಲ, ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದಾಗ, ಹೌದಾ, ನಾನೇನು ಬೇರೆ ಏನೋ ಅನ್ಕೊಂಡಿದ್ದೆ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಪೊಲೀಸರು ಹೇಳ್ತಾರೆ, ಈ ಮನೇಲಿ ಯಾರ್ದು ಕೇಸ್ ಆಗಿಲ್ವಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ನಮ್ಮ ಮಾವ ಅವರು ಬಂಗಾರದಂತವ್ರು, ಅಂತವ್ರಿಗೆ ಯಾವ ಕೇಸು ಇಲ್ಲ ಅಂತ ಹೇಳಿದಾಗ ಮನೋಜ ಹೇಳ್ತಾನೆ, ಕೇಸ್ ಆಗಿರೋದು ಒಬ್ರಿಗೆ ಮಾತ್ರ, ಅದು ಸೂರ್ಯನ್ಗೆ ಅಂತ ಹೇಳಿ ಹೇಳ್ತಾನೆ. ಪೊಲೀಸರು ಅಪ್ಲಿಕೇಶನ್ಗೆ ಸೈನ್ ಹಾಕ್ಸ್ಕೊಂಡು ಹೋಗ್ತಾ ಇರುವಾಗ ಅದೇ ಟೈಮಲ್ಲಿ ಮೇಕೆ ಮಂಜಣ್ಣ ಬಂದು ಡೋರ್ ಹತ್ರ ನಿಂತ್ಕೊಂಡಿರ್ತಾನೆ. ಎಲ್ಲರೂ ಕೂಡ ಮೇಕೆ ಮಂಜಣ್ಣಗೆ ಶಾಕ್ ಆಗಿ ನೋಡ್ತಾ ಇರುವಾಗ ಮೇಕೆ ಮಂಜಣ್ಣ, ಏನಿದು ಪೊಲೀಸರು ಬಂದು ನಿಂತ್ಕೊಂಡಿದ್ದಾರೆ, ಏನಾದ್ರೂ ಪ್ರಾಬ್ಲಮ್ ಆಗಿರ್ಬೋದಾ ಅಂತ ಹೇಳಿ ತುಂಬಾನೇ ನಡುಕೊಂಡು ಗಾಬರಿಯಾಗಿ ನೋಡ್ತಾ ಇರ್ತಾನೆ. ಮೇಕೆ ಮಂಜಣ್ಣ ಡೋರ್ ಹತ್ರ ನಿಂತ್ಕೊಂಡು, ಇರೋದಾ, ನಾನೇನಾದ್ರೂ ಹೋಗ್ಲಾ, ಏನಾದ್ರೂ ಪ್ರಾಬ್ಲಮ್ ಆಗಿರ್ಬೋದಾ, ಎಲ್ಲಾದ್ರೂ ಜೈಲ್ಗಿಲ್ಲಿ ಹಾಕ್ಬಿಟ್ರೆ ಏನ್ ಮಾಡೋದು ಅಂತ ಹೇಳಿ ಮೇಕೆ ಮಂಜಣ್ಣ ಯೋಚನೆ ಮಾಡ್ತಾ ಇರ್ತಾನೆ. ಪೊಲೀಸರು ಬಂದು ಮೇಕೆ ಮಂಜಣ್ಣಗೆ ನೀವ್ ಯಾರು ಅಂತ ಕೇಳಿದಾಗ ನಾನು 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 ಅಂತ ಹೇಳ್ತಾ ಇರುವಾಗ ರೋಹಿಣಿ ನಮ್ಮ ಮಾವ ಅವರು ಅಂತ ಹೇಳಿದಾಗ ಸರಿ ದಾರಿ ಬಿಡಿ ಅಂತ ಹೇಳಿ ಪೊಲೀಸರು ಹೊರಟೋಗ್ತಾರೆ. ಎಲ್ಲರೂ ಮಾತಾಡ್ಸ್ತಾ ಇರ್ತಾರೆ. ಮನೋಜ ಕೂಡ ಬನ್ನಿ ಬನ್ನಿ ಅಂತ ಹೇಳಿ ಮಾತಾಡ್ಸ್ತಾ ಇರುವಾಗ ಮನೋಜಗೂ ಮಾತಾಡ್ಸಲ್ಲ. ಬನ್ನಿ ಬನ್ನಿ ನಮಸ್ಕಾರ ಅಂತ ಹೇಳಿ ಶಾಂತಿ ಹೇಳಿದಾಗ, ನೀವು ಬರ್ತೀರಾ ಅಂತ ರೋಹಿಣಿ ನನ್ನ ಹತ್ರ ಹೇಳೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ಮೇಕೆ ಮಂಜಣ್ಣ ಶಾಕ್ ಆಗಿ ಬರ್ತಾ ಇರ್ತಾರೆ ಒಳಗಡೆ. ರವಿ ರಂಗನಾಥ್ ಅವರೆಲ್ಲ ನಾನ್ ನೆಕ್ಸ್ಟ್ ವೀಕ್ ಮಲೇಷ್ಯಾಗೆ ಬರ್ಬೇಕು ಅನ್ಕೊಂಡಿದ್ವಿ ಅಂತ ಹೇಳಿದಾಗ ಅದೇ ಟೈಮಲ್ಲಿ ರೋಹಿಣಿ ಕೂಡ ಹೇಳ್ತಾಳೆ, ಹಾ ಅಂಕಲ್, ನಾನೇ ಹೇಳಿದ್ನಲ್ವಾ ಮಾವ ನಾವು ಮಲೇಷ್ಯಾಗೆ ಬರ್ತಿದೀವ ಅಂತ, ಅದೇ ಇವರಿಗೆಲ್ಲ ನಾವೇ ನೋಡ್ಕೋಬೇಕು, ಮನೆದು ಏನು ಎಂತ ಅಂತ ಎಲ್ಲ ಹೇಳಿದ್ವಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಓ ನೀನೆಲ್ಲ ಹೇಳಿದ್ಯಾ ಅಂತ ಹೇಳಿ ಹೇಳ್ತಾಳೆ. ಶಾಂತಿ ಹೇಳ್ತಾಳೆ, ಇದು ಬೀಗರಿಗೆ ಏನೇನ್ ಇಷ್ಟ ಅಂತ ಹೇಳಿ ಇಲ್ಲೇ ಮಾಡ್ಕೊಂಡು ಹೋಗಿ ಜೈಲಲ್ಲಿ ಹೋಗಿ ಕೊಡ್ಬೋದಲ್ವಾ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ರವಿ ಹೇಳ್ತಾನೆ, ಅಮ್ಮ ಅಲ್ಲೆಲ್ಲ ಜೈಲಲ್ಲಿ ಇದಾರೆ, ನೀವ್ ಅದನ್ನೆಲ್ಲ ತಗೊಂಡು ಹೋಗ್ಬಾರ್ದು ಅಂತ ಹೇಳಿದಾಗ ಹೌದಾ ಹೌದಾ ಅಂತ ಹೇಳಿ ಹೇಳ್ತಾಳೆ ಶಾಂತಿ. ಮೇಕೆ ಮಂಜಣ್ಣ ನಿಂತ್ಕೊಂಡಿರುವಾಗ ಶಾಂತಿ ಹೇಳ್ತಾಳೆ, ಏನ್ ಬೀಗ್ರೆ ನಾವೇ ಮಾತಾಡ್ತಿದೀವಿ, ನೀವೇನು ಮಾತಾಡ್ತಾ ಇಲ್ಲ, ಮಾತಾಡಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಮನೋಜ ಹೇಳ್ತಾನೆ, ನಾನ್ ಬಂದಾಗ್ಲಿಂದ ನೋಡ್ತಾ ಇದ್ದೀನಿ, ಮುಖದಲ್ಲಿ ಒಂಚೂರು ನಗುನೇ ಇಲ್ಲ, ಟೆನ್ಷನ್ ಅಲ್ಲಿದ್ದಾರೆ, ಏನಾಯ್ತು ಏನಾಯ್ತು ಅಂತ ಹೇಳಿ ಕೇಳ್ತಾನೆ ಮನೋಜ. ಅದಕ್ಕೆ ರೋಹಿಣಿನೂ ಕೂಡ ಏನಾಯ್ತು ಮಾವ ಏನಾಯ್ತು ಅಂತ ಹೇಳಿ ಕೇಳ್ತಾಳೆ. ಎಲ್ಲರೂ ಏನಾಯ್ತು ಏನಾಯ್ತು ಅಂತ ಕೇಳುವಾಗ ಮೇಕೆ ಮಂಜಣ್ಣ ಡ್ರಾಮಾ ಶುರು ಮಾಡ್ಕೋತಾನೆ. ಅಯ್ಯೋ ದೇವ್ರೇ, ಯಾವ ಬಾಯಿಂದ ಹೇಳಿ ನಾನು ಅಂತ, ಯಾವ ಬಾಯಿಂದ ಹೇಳಮ್ಮ ನಾನು ಅಂತ ಹೇಳಿ ತುಂಬಾನೇ ಗೋಳಾಡ್ತಾ ಇರ್ತಾರೆ. ರೋಹಿಣಿ ಹೇಳ್ತಾಳೆ, ಏನಾಯ್ತು ಏನಾಯ್ತು ಮಾವ ಹೇಳಿ ಏನಾಯ್ತು ಅಂತ ಎಲ್ಲ, ಯಾಕೆ ಅಳ್ತಾ ಇದ್ದಾರೆ, ಏನಾಯ್ತು ಏನಾಯ್ತು ಅಂತ ಎಲ್ಲರೂ ಕೇಳ್ತಾ ಇರ್ತಾರೆ. ರೋಹಿಣಿ ಹೇಳ್ತಾರೆ, ನೀವು ಅಳ್ತಾ ಇರೋದು ನೋಡಿ ನನಗೆ ಭಯ ಆಗ್ತದೆ, ಹೇಳಿ ಮಾವ ಏನಾಯ್ತು ಹೇಳಿ ಅಂತ ಹೇಳಿ ಕೇಳ್ತಾ ಇರುವಾಗ ಮನೋಜನ ಕೂಡ ಅಂಕಲ್ ಏನಾಯ್ತು ಹೇಳಿ ಹೇಳಿ ಅಂತ ಹೇಳಿ ಹೇಳ್ತಾ ಇರ್ತಾನೆ. ರಂಗನಾಥ್ ಅವ್ರು ಹೇಳ್ತಾರೆ, ನೀವು ಹೇಳಿದ್ರೆ ತಾನೇ ಗೊತ್ತಾಗುತ್ತೆ, ಅಳ್ತಾ ಇದ್ರೆ ಹೇಗೆ ಗೊತ್ತಾಗುತ್ತೆ ಹೇಳಿ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಹೇಳಿ ಮಾವ ಏನಾಯ್ತು ಹೇಳಿ, ನನಗೆ ಭಯ ಆಗ್ತದೆ ನೀವು ಅಳೋದ್ ನೋಡಿ ಅಂತ ಹೇಳಿ ಹೇಳ್ತಾಳೆ. ಮೇಕೆ ಮಂಜಣ್ಣ ಹೇಳ್ತಾಳೆ, ನಿಮ್ಮ ಅಪ್ಪಂಗೆ ಯಾವ ಸ್ಥಿತಿ ಬಂತಮ್ಮ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನಾಯ್ತು ಬೀಗ್ರೆ, ಇನ್ನು ಪನಿಷ್ಮೆಂಟ್ ಇನ್ನು ಅವರಿಗೆ ಸಜೆ ಇನ್ನು ಜಾಸ್ತಿ ಆಯ್ತು ಅಂತ ಕೇಳಿದಾಗ ಆ ತರ ಆದ್ರೂ ಏನೋ ಪರವಾಗಿಲ್ಲಮ್ಮ, ದೇವ್ರು ಎಂತ ಸ್ಥಿತಿ ತಂದ್ಬಿಟ್ಟ, ಏನ್ ಮಾಡ್ಬಿಟ್ಟ, ನನಗೆ ಯಾವ ಬಾಯಿಂದ ಹೇಳಿ ಅಂತ ಹೇಳಿ ಮತ್ತೆ ಡ್ರಾಮಾ ಶುರು ಮಾಡ್ಕೋತಾನೆ ಮೇಕೆ ಮಂಜಣ್ಣ. ಮೇಕೆ ಮಂಜಣ್ಣ ಹೇಳ್ತಾನೆ, ಜೈಲಲ್ಲಿ ನಿಮ್ಮ ಅಪ್ಪನ್ ಕೊಂದಾಕ್ಬಿಟ್ರಮ್ಮ ಕೊಂದಾಕ್ಬಿಟ್ರು ಅಂತ ಹೇಳಿದಾಗ ರೋಹಿಣಿ ಏನ್ ಹೇಳ್ತಾ ಇದೀರಿ ಮಾವ ಅಂತ ಹೇಳಿದಾಗ ಶಾಂತಿ, ರಂಗನಾಥ್, ರವಿ, ಶ್ರುತಿ ಮೀನಾ, ಸೂರ್ಯ ಎಲ್ಲ ಕೂಡ ಶಾಕ್ ಆಗಿ ನಿಂತ್ಕೊಂಡಿರ್ತಾರೆ. ರೋಹಿಣಿ ಹೇಳ್ತಾ ಇರ್ತಾಳೆ, ಮಾವ ಏನ್ ಹೇಳ್ತಾ ಇದ್ದೀರಾ, ನಮ್ಮ ಅಪ್ಪಂಗೆ ಕೊಂದಾಕ್ಬಿಟ್ರಾ, ಏನ್ ಹೇಳ್ತಾ ಇದ್ದೀರಾ?